ನೋಡಯ್ಯಪ್ಪ ಮಗನ ನೋಡು, ನಿನ್ನನ್ನು ಈ ಸ್ಥಿತಿಗೆ ತಂದಿಟ್ಬಿಟ್ಲು ನಿನ್ನ ಹೆಂಡ್ತಿ. ಎಂತಾಕಿನ ಹೋಗಿ ಮದುವೆ ಆದ್ವಿ ಯಪ್ಪ, ನಾವು ಎಂತಾಕಿನ ತೊಗೊಂಬಂದು ಗಂಟೆ ಹಾಕಿದ್ವು ನಿನಗೆ ಯಪ್ಪ. ನಿನ್ನ ಹಣೆ ಬರ್ದಾಗ ಹೆಣ್ಣ ಸಿಗಲಿಲ್ಲಲ್ಲ ಯಪ್ಪ ಚಂದಾಗ, ಎಂಥ ಹೆಣ್ಣು ಸಿಕ್ಬಿಡ್ತು. ದರಿದ್ರ ದರಿದ್ರ ಇದು ಮನೆಗೆ ಬಂದೈತಿ ಬಂದೈತಿ, ಇದ್ರ ಹೊಟ್ಟೆಯಾಗ ಒಂದು ಪಿಂಡ್ ಹುಟ್ಲಿಲ್ಲ. ಹಾಂ ನೋಡ್ರಿ, ನಿನ್ನನ್ನು ಜೀವ ತೆಗ್ಯಾಕೆ ನಿಂತೈತಲ್ಲಪ್ಪ ಇದು ಹೆಣ್ಣು. ಈ ಹೆಣ್ಣು ಉದ್ಧಾರ ಆಗೋದಿಲ್ಲಪ್ಪ, ಇದು ಉದ್ಧಾರ ಆಗೋದಿಲ್ಲ. ಇದು ನಮ್ಮ ಮನೆ ನಮ್ಮ ಮನೆ ಮಸೂತಿ ಮಾಡಕ್ಕೆ ಬಂದಾಳಿಕಿ ಅನ್ನಬಾರ್ದು ಮಾತು. ನಮ್ಮ ಮನೆ ಚಿದ್ರಪದ್ರ ಮಾಡಕ್ಕೆ ಬಂದಾಳಿಕಿ ಯಪ್ಪ. ಇಂಥ ಹೆಣ್ಣು ಎಲ್ಲಿ ಹುಡ್ಕೊಂಡ್ರೆ ಹೋದ್ರೂ ಸಿಗೋದಿಲ್ಲಪ್ಪ. ಮೊದಲು ನೀ ಎಚ್ಚರಾಗಪ್ಪ, ಎಚ್ಚರಾಗು. ಈ ಹೆಣ್ಣಿನಿಂದ ನಿನಗೆ ಡೈವರ್ಸ್ ಕೊಡ್ತೇನೆಪ್ಪ, ನಿನಗೆ ವಿಚ್ಛೇದನ ಕೊಡಿಸ್ತಾನೆ ನನ್ನ ಮಗನ. ಎಚ್ಚರಾಗಪ್ಪ, ನಿನಗೆ ಬೇರೆ ಹೆಣ್ಣು ತೆಗೆದು ಮದುವೆ ಮಾಡ್ತಾನೆ ನನ್ನ ಮಗನ. ಹೇಳಪ್ಪ ಹೇಳು. ಕೆಲವು ಜನ ಕೇಳತ್ತಿದ್ರಿ ನಿಮ್ಮದು ವಿಡಿಯೋ ಬಿಟ್ಟು ಸೀರೆದೇ ಆಯಿತು ಅಂಥೇಳಿ. ನಾವು ದುಡ್ದು ಹೊಟ್ಟೆ ತುಂಬಿಸ್ಕೋಬೇಕಲ್ವ. ಈಗ ನೀವು ವಿಡಿಯೋ ನೋಡಿ ಕೆಲ್ಸಕ್ಕೆ ಹೋಗ್ತೀರಾ ಅಲ್ವಾ? ವಿಡಿಯೋ ನೋಡಿ ನೀವು ಕೆಲ್ಸಕ್ಕೆ ಹೋಗ್ತೀರಾ ಅಥವಾ ಮನೆಯಲ್ಲಿರೋರು ಮನೆ ಕೆಲಸ ಮಾಡ್ತೀರಾ? ಹೀಗೆಲ್ಲ ನೀವು ಮಾಡ್ತಿರ್ಬೇಕಾದ್ರೆ ನಾವು ದುಡ್ದು ಹೊಟ್ಟೆ ತುಂಬಿಸ್ಕೋಬೇಕಲ್ವಾ? ಹಾಗಾಗಿ ನಾನು ಸೀರೆ ವ್ಯಾಪಾರ ಮಾಡ್ತಿರ್ತೀನಿ. ಏನೋ ಒಂದು ಹನ್ನೆರಡು ಸಾವಿರ ಜನ ಸಬ್ಸ್ಕ್ರೈಬರ್ ಇದ್ದಾರೆ ಅಂದರೆ ಏನೋಪ್ಪ ನೋಡಿ ಯಾರಾದರೂ ಇಷ್ಟಪಟ್ಟು ತೊಗೋತಾರೆ ಅನ್ನೋ ಕಾರಣಕ್ಕೆ ವೀಡಿಯೋ ಹಾಕ್ತಿರ್ತೀವಿ. ನೀವು ಅದನ್ನೇ ತಪ್ಪು ಅನ್ನೋದು ರೀತಿ ಮಾತಾಡಬಾರ್ದು. ಏನು ಬರೀ ನಿಮ್ಮ ಸೀರೆ ವಿಡಿಯೋನೇ ಆಯಿತು, ವಿಡಿಯೋ ಯಾವಾಗ ಹಾಕೋದು ಈ ಥರ ಎಲ್ಲ ಒಬ್ಬರು ಕಾಲ್ ಮಾಡ್ತಾರೆ, ವಿಡಿಯೋ ಇನ್ನೂ ಹಾಕಿಲ್ಲ, ವಿಡಿಯೋ ಇಲ್ಲ. ವಿಡಿಯೋ ಬಗ್ಗೆ ಕೇಳೋಕ್ಕೆ ನಂಗೆ ಕಾಲೇ ಮಾಡಬೇಡಿ, ಸೀರೆ ಬಗ್ಗೆ ಕೇಳೋಕ್ಕೆ ಮಾತ್ರ ಕಾಲ್ ಮಾಡಿ. ಯಾಕಂದರೆ ಅಷ್ಟು ತಲೆ ತಿಂತಾ ಇದ್ದಾರೆ ಎಲ್ಲರೂ, ಏ ವಿಡಿಯೋ ಹಾಕು ವಿಡಿಯೋ ಹಾಕು, ವಿಡಿಯೋ ಇನ್ನೂ ಹಾಕಿಲ್ಲ ಅಂಥೇಳಿ. ಈ ಥರ ಒಂಥರ ಬೇಸರ ಆಗಿಬಿಡುತ್ತಲ್ವ. ನಾವು ಎಷ್ಟು ಓಡಾಡ್ತಾ ಇದ್ದೀವಿ ಇದಕ್ಕೋಸ್ಕರ, ಹಾಗಾಗಿ ವಿಡಿಯೋ ಹಾಕೋಕ್ಕಾಗ್ತಾಯಿಲ್ಲ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಟೈಮ್ ಸಿಕ್ಕರೆ ನಾನು ಮಾಡಾಕ್ತೀನಿ. ನಿಮಗಿಂತ ಹೆಚ್ಚು ನನಗೆ ಬೆನಿಫಿಟ್ ಇದೆ ವಿಡಿಯೋ ಹಾಕೋದ್ರಿಂದ. ನೀವು ವಿಡಿಯೋ ನೋಡ್ತೀರಾ ಅಷ್ಟೇ, ಇದರಿಂದ ನನಗೆ ಬೆನಿಫಿಟ್ ಇದೆ. ನೀವು ನೋಡೋದಕ್ಕೆ ನಂಗೆ thank you so much ಅಂತ ಹೇಳ್ತೀನಿ. ನಿಮ್ಮ ಕಷ್ಟ ನನಗೂ ಅರ್ಥ ಆಗುತ್ತೆ. ವಿಡಿಯೋ ನೋಡಿರ್ತೀರ, ಕತೆ ಮಾಡಿರ್ತೀರ, ಆದರೆ ಸೀರೆ ಬಗ್ಗೆ ನಾನು ಹಾಕಿದಾಗ ಇಷ್ಟ ಆಗುತ್ತೇನಪ್ಪ, ಇವ್ರಿಗೂ ಸೀರೆ ಇಷ್ಟ ಆಗಿ ತೊಗೋತಾರೇನಪ್ಪ ಅಂತ ನಾವು ಹಾಕಿರ್ತೀವಿ. ಆದರೆ ನಿಮಗೆ ಮಾತ್ರ ನಮ್ಮ ಸೀರೆನೇ ಯಾವುದೂ ಬಗ್ಗೆ ಒಂದು ಸ್ವಲ್ಪನೂ ಇದು ಅವಳು ಬೇಸರ ಮಾಡ್ಕೋತಾಳೆ ಇಲ್ಲ ಅನ್ನೋದೊಂದು ಈಟು ಇದೇ ಇಲ್ದಂಗೆ ನಿನ್ನ ಸೀರೆ ಹಾಗೆ ಹಿಂಗೆ ಸೀರೆ ಬಗ್ಗೆನೇ ವೀಡಿಯೋ ಮಾಡ್ತೀಯಾ, ಕಾರ್ಟೂನ್ ವೀಡಿಯೋ ಹಾಕೋದೇ ಬಿಟ್ಬಿಟ್ಟಿದ್ದೀರಾ ಅಂತ ಈ ಥರ ಎಲ್ಲ ಕಾಮೆಂಟ್ ಬರ್ತಾಯಿದ್ದಾವೆ. ಹಾಗೆ ಕಾಮೆಂಟು ಆಯಿತು, ಕಾಲು ಬರ್ತಾಯಿದ್ದಾವೆ. ಸೊ ಅದಕ್ಕಾಗಿ ನನಗೆ ತಲೆನೇ ಕೆಟ್ಟೋಗ್ಬಿಟ್ಟಿತ್ತು. ನೋಡಿರಿ, ನಾನು ಸೀರೆ ಬಿಸ್ನೆಸ್ ಮಾಡ್ತಾಯಿದ್ದೇನೆ ಅಂದಮೇಲೆ ಎಲ್ಲರಿಗೂ ಪ್ರಚಾರ ಆಗಲಿ ಅನ್ನೋದು ಕಾರಣಕ್ಕೆ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ತಿರ್ತೀನಿ. ಇದಕ್ಕೂ ಅಂತೀರ ನೀವು ಮಾತು ಜಾಸ್ತಿ ಆಯ್ತಂತ, ಮತ್ತು ಯಾರ ಮುಂದೆ ಹೇಳ್ಕೊಳ್ಳೋದು ಹೇಳಿ ಕಷ್ಟನ. ಅದಕ್ಕೆ ಲಾಸ್ಟಲ್ಲಿ ಸೀರೆ ಬಗ್ಗೆ ಹಾಕಿರ್ತೀನಿ. ಸೊ ಯಾರಾದರೂ ನೋಡಿ ಇಷ್ಟಪಟ್ಟರೆ ಸೀರೆ ತೊಗೊಳ್ಳಿ. ನಾನೇನು ತೊಗೋಬೇಕಂತ ಇಲ್ಲಿ ಬಲವಂತ ಏನಿಲ್ಲ, ಆದರೆ ನಾನು ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಂದರೆ ಅದಕ್ಕೆ ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಪ್ರೋತ್ಸಾಹ ಬೇಕು, ನಿಮ್ಮ ಹುಮ್ಮಸ್ಸು ಬೇಕು. ಒಂದು ಹೆಣ್ಣಿನ ಮನಸ್ಸನ್ನ ದುಡಿ ಅಂತ ಈಗಿನ ಕಾಲದಲ್ಲಿ ಕುಂತು ತಿನ್ನೋರೇ ಜಾಸ್ತಿ ಇರ್ತಾರೆ, ಖಾಲಿ ಟೈಮ್ ಪಾಸ್ ಮಾಡಿಕೊಂಡು. ಅದರಲ್ಲಿ ಗಂಡನ ಮನೇನ ಗಂಡನ ಸಂಸಾರ ನೋಡಿಕೊಂಡು ಜೀವನ ಸಾಗಿಸ್ಬೇಕಾದ ಹೆಣ್ಮಗಳು ದುಡ್ಡು ತಿಂತಾ ಇದ್ದಾಳೆ ಅಂದರೆ ಒಂದು ನೀವು ಹ್ಯಾಟ್ಸಪ್ ಅನ್ಬೇಕೇ ಹೊರತು ಆ ರೀತಿ ಎಲ್ಲ ಒಂಥರ ಅವಳಿಗೆ ಬೇಜಾರಾಗೋಂಗೆ ಮಾಡಬೇಡಿ, ಓಕೆನಾ? ಓಕೆ. ಏ ಯಾರಮ್ಮ ನೀನು? ಹಾಂ, ಒಂದು ಸ್ವಲ್ಪನೂ ನಿನಗೆ ಕಾಮನ್ ಸೆನ್ಸ್ ಅನ್ನೋದಿಲ್ಲನ? ಇಲ್ಲಿ ಆಪ್ರೇಷನ್ ಆಗೈತಿ, ಪೇಷಂಟ್ಗಳು ಅಕ್ಕಪಕ್ಕ ಇರ್ತಾರ, ಈ ರೀತಿ ಸೌಂಡ್ ಮಾಡ್ಕೊಂಡು ಬೈತಾ ಇದೆಯಲ್ಲ ಸೊಸೆನ, ನಿನಗೆ ಒಂಚೂರು ಬುದ್ಧಿ ಇಲ್ಲ? ನಿನ್ನ ಮಗ ಆಕ್ಸಿಡೆಂಟ್ ಮಾಡ್ಕೊಂಡ್ರೆ ಅಕ್ಕಿ ಏನು ಮಾಡಬೇಕು? ಏನು ಅಕ್ಕಿ ಹೋಗಿ ಬಂದು ಕೂತಲ್ಲ? ಅಲ್ಲ, ನಾನು ಇಲ್ಲೇ ನಿಂತ್ಕೊಂಡು ಬಾಜು ಪೇಷಂಟ್ ನೋಡ್ತಾ ಇದ್ದೀನಿ, ಎಷ್ಟು ಕೆಟ್ಟ ಕೆಟ್ಟದಾಗ ಮಾತಾಡ್ತಾ ಇದೀಯಮ್ಮ ನೀನು? ವಯಸ್ಸಿಗೆ ತಕ್ಕಂಗೆ ಮಾತಾಡು. ಅಲ್ಲ, ಪೇಷಂಟ್ ಹತ್ರ ಬಂದು ಹಿಂಗೆ ಗಲಗಲ ಮಾಡ್ತಾ ಇದೆಯಲ್ಲ, ಇದು ನೀನು ಕಾಮನ್ ಸೆನ್ಸ್ ಅಂತಾರೇನು? ಅಲ್ಲ, ಸೊಸೆ ಪಾಪ ನೋಡಿ ತಲೆ ತಲೆ ಮಾಡ್ಕೊಂಡು ಕುಂತಕ್ಕಿ ನಾನು ಅವಾಗಿಂದ ನೋಡಕತ್ತೀನಿ. ಪಕ್ಕದಲ್ಲಿ ಪೇಷಂಟ್ಗೆ ನಾವು ಇದು ಮಾಡ್ತಾ ಇದೀವಿ ಡ್ರೆಸ್ಸಿಂಗು, ಅವಾಗಿಂದ ನೋಡ್ತಾ ಇದ್ದೀನಿ. ನಿಂದು ರಾಧಂತಾನೆ ಸ್ಟಾರ್ಟ್ ಆಗೈತಲ್ಲ ನೋಡಮ್ಮ, ಈ ಥರ ಎಲ್ಲ ಗಲಾಟೆ ಮಾಡೋರು ನೀವು ಇಲ್ಲಿ ಹಾಸ್ಪಿಟ್ಲ್ ಇರೋದಾರೆ ನಿಮ್ಮ ಮಗನ ಕರ್ಕೊಂಡು ಇವತ್ತೇ ಹೊರಡ್ಬಿಡಿ, ನಾವು ಟ್ರೀಟ್ಮೆಂಟ್ ಎಲ್ಲ ಏನು ಮಾಡೋದಿಲ್ಲ. ಅಲ್ಲ, ಆಪ್ರೇಷನ್ ಆಗಿತ್ತು, ಅವ್ನು ಇನ್ನೂ ಪ್ರಜ್ಞೆನೇ ಬಂದಿಲ್ಲ, ಅವ್ನ ಮುಂದೆ ಕುಂತ್ಕೊಂಡು ಗೊಳೋ ಅಂತ ಇದ್ದೀರಾ, ಏನಿದು ಸರಿ ಏನ? ಹಾಂ, ಒಂದಿಟ್ಟು ಕಾಮನ್ ಸೆನ್ಸ್ ಬೇಡವಾ ನಿಮಗೆ? ಇಲ್ರಿ ಇಲ್ರಿ ಮೇಡಮ್ ಅವರ, ಸಂಕಟ್ರಿ ಸಂಕಟ. ಕಷ್ಟಪಟ್ಟು ಬೆಳೆಸಿ ಜೋಪಾನ ಮಾಡಿದ ಮಗನ ಎದೆ ಎತ್ತರಕ್ಕೆ ಬಂದ ಮಗನ ಈ ರೀತಿ ನೋಡೋದು ಯಾ ತಾಯಿಗೆ ಆಕತ್ ಹೇಳ್ರಿ? ನಿಮಗೇನು ಗೊತ್ತ್ರಿ ನನ್ನ ಸೊಸೆ ಬಗ್ಗೆ? ಅಯ್ಯೋ, ಛತ್ರಿ ಛತ್ರಿ ಊರು ಛತ್ರಿ ಇದ್ದಂಗೆ ಅದಾಳ್ರಿ ಆಕಿ. ಮಂದಿ ಮುಂದೆಲ್ಲ ಮಾತ್ರ ಮಳ್ಳಿ ಮನೆಗೆ ಹೋದ್ರ ರಾಕ್ಷಸಿ ಹಂಗದಾಳ್ರಿ ಆಕಿ. ಗೊತ್ತಾಯ್ತು ನಡಿಯಮ್ಮ, ಸಾಕು ನಡಿ ಹೊರಗೆ, ಸಾಕು ನಡಿ ನಿಂದು ರಾತಂತನ. ಇಲ್ಲ ಏ ಹುಡುಗಿ, ಈಕಿ ಅಮ್ಮನ ಹೊರಗೆ ಕಳಿಸ್ತೀಯ ಅಥವಾ ನಿಮ್ಮ ಪೇಷಂಟ್ನ ಕರ್ಕೊಂಡು ಹೋಗ್ತೀಯಾ? ಇಲ್ಲ, ನಮ್ಮ ಮನೆಯವರು ಆರಾಮಾಗುತ್ತಾನ, ನಾವು ಕರ್ಕೊಂಡು ಹೋಗಲ್ಲ ಮೇಡಮ್ ಅವರೇ, ಇಲ್ಲೇ ಇರಲಿ. ಅತ್ತೆ ಹೊರಗೆ ಬರೀ, ಹೊರಗೆ ಕುಂಡ್ರಣ. ಹೊಕ್ಕನ ಬಿತ್ರಿ ಹೊಕ್ಕನಿ. ಹ್ಞೂ, ಮ್ಯಾತ್ರ ಮಳ್ಳಿಗೆ ತಕ್ಕೊಂತ ಎಲ್ಲರ ಕಣ್ಣಿಗೆ ಮಂದಿ ಕಣ್ಣಿಗೆ ಒಳ್ಳೆ ಹಾಕಿಕ್ಕಿ ಮನೆಯನ್ನವ್ರನ್ನ ಹಾಂ ಏನೇನೋ ಮಾಡಿ ಗತಿಗೆ ಹಚ್ಚಾಕತ್ತೀವಿ. ನಿನ್ನ ತಕ್ಕಿ ಒಬ್ಬಾಕಿ ಮನ್ಯಾಗ ಇದ್ಲಂದ್ರೆ ಮುಗ್ದ ಹೋತು ಮನಿ ಹರೋ ಹರ. ಅಯ್ಯೋ, ಎಲ್ಲಿಂದ ಬಂದು ಇದೆಯಾ ಅದೇ ಶನಿ ಶನಿ ಶನಿ. ಅಲ್ಲಮ್ಮ, ಯಾರವರು ನಿಮ್ಮ ಅತ್ತೆನಾ? ಹ್ಞೂ ರೀ ಮೇಡಮ್ ಅವ್ರೆ. ಅಲ್ಲಮ್ಮ, ಹೆಂಗೆ ಮಾತಾಡ್ತಾಳೆ ನೋಡಕ್ಕೆ? ಅಲ್ಲ, ಪೇಷಂಟ್ ಆಪ್ರೇಷನ್ ಮಾಡೈತಿ, ಎಷ್ಟು ದೊಡ್ಡ ಆಪ್ರೇಷನ್ ಗೊತ್ತಾ? ತಲೆಗೆಲ್ಲ ಪೆಟ್ಟು ಬಿದ್ದಿತ್ತಲ್ಲ, ಅದು ಆಪ್ರೇಷನ್ ಮಾಡಿದ್ವಿ ನಿಮ್ಮ ಯಜಮಾನ್ರಿಗೆ. ಇನ್ನೇನಿಲ್ಲ, ರಿಕವರ್ ಆಗ್ತಾರೆ, ಪ್ರಜ್ಞೆ ಬಂದರೆ ಸಾಕು, ಅವ್ರು ಆರಾಮಾಗ್ತಾರೆ. ನಾಳೆನೇ ಡಿಸ್ಚಾರ್ಜ್ ಮಾಡ್ತೀವಿ, ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬೋದು. ಆದರೆ ಇವತ್ತೊಂದು ದಿನ ಪ್ರಜ್ಞೆ ಬಂದು ಅವರೆಲ್ಲ ಟ್ರೀಟ್ಮೆಂಟ್ಗೆ ಸ್ಪಂದಿಸ್ತಾ ಇದ್ದಾರೆ ಅಂದ್ರೆ ನಾವು ಕಳ್ಸ್ಕೊಡ್ತೀವಿ. ಅದಕ್ಕೆ ನಿಮ್ಮ ಅತ್ತೆ ನೋಡಿ ಈ ಈ ರೀತಿ ಇದ್ರೆ ಹೆಂಗಮ್ಮ ಇರ್ತೀವಿ ಅವ್ರ ಜೊತೆ ಮನೇಲಿ? ಅಯ್ಯೋ, ಅದಕ್ಕೆ ಅದಕ್ಕೆ ರೀ ಮೇಡಮ್ ಅವರೇ, ನಾನು ಎಷ್ಟು ಕೆಲಸ ಮಾಡಿದ್ರೂ ನನಗೆ ಸೇರೋದೇ ಇಲ್ರಿ ಅವರು. ನನ್ನ ಬಾಯಿಗೆ ಬಂದಂಗೆ ಬೈತಿರ್ತಾರೆ, ನನಗೂ ಸಾಕಾಗಿ ಹೋಗೈತ್ರಿ. ಅದಕ್ಕೆ ಅಲ್ಲಿನೂ ಕೂತೀನಿ, ಭಾಳ ಬೈಯಾಕತ್ರು. ನೀವು ಬೈದ್ರೆ ಬೈವಾರ ಅಂತೇಳಿ ಇಲ್ಲೇ ಬಂದು ಪೇಷಂಟ್ ಅಂತೇಳಿ ಕುಂತ್ನಿ. ನೀವೇನು ಅನ್ಕೊಳ್ಳಲ್ಲಲ್ರಿ? ಇಲ್ಲ, ಪೇಷಂಟ್ ನೋಡ್ಕೊಳಕ್ಕೆ ಒಬ್ರು ಬೇಕೇ ಬೇಕು. ಅದರಲ್ಲೂ ನೀವು ಪೇಷಂಟ್ ಬೆಡ್ ಬಿಟ್ಟು ಇಷ್ಟು ದೂರ ಕುಂತಿದ್ದೀರ ನೆಲದ ಮೇಲೆ, ಪಾಪ. ಹಾಂ, ಅಲ್ಲ, ಒಬ್ಬೊಬ್ಬರು ಪೇಷಂಟ್ ಪಕ್ಕದಲ್ಲಿ ಬೆಡ್ ಮೇಲೆ ಕುಂದಿರ್ತಾರೆ, ಅವ್ರ ಪಕ್ಕದಲ್ಲೇ ಜಾಗ ಖಾಲಿ ಇತ್ತಂದ್ರೆ ನಿದ್ದೆ ಬರ್ತೈತೆ ಅಂತ ಅಲ್ಲೇ ಮಕ್ಕೊಂಡ್ಬಿಡ್ತಾರೆ. ಹಾಗೆಲ್ಲ ಮಾಡಬಾರ್ದಲ್ವ, ಪೇಷಂಟಿಗೆ ಡಿಸ್ಟರ್ಬ್ ಆಕತಿ. ಹ್ಞೂ, ಅದಕ್ಕೆ ಅವ್ರಿಗೆ ಇನ್ಫೆಕ್ಷನ್ ಆಕತಿ. ಹೊರಗಡೆಯಿಂದ ಅಡ್ಡಾಡಿ ಬಂದು ನೀವು ಅವ್ರ ಹತ್ರ ಮಲ್ಕೊಳ್ಳೋದ್ರಿಂದ, ಅವ್ರ ಅವ್ರ ಹತ್ರ ಕುಂಡ್ರೋದ್ರಿಂದ ಅವ್ರಿಗೆಲ್ಲ ಇನ್ಫೆಕ್ಷನ್ ಆಕತಿ. ಹಿಂಗೆ ನೀವು ಕೂತಿದ್ದೀರಲ್ಲ, ಕರೆಕ್ಟಾಗಿದೆ ಅಮ್ಮ, ಏನು ಬೇಜಾರು ಮಾಡ್ಕೋಬೇಡಿ. ಒಬ್ಬೊಬ್ರು ಅತ್ತೆಗಳು ಹಿಂಗೆ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಒಬ್ಬೊಬ್ರು ಅತ್ತೆ ಚಲೋ ಇದ್ದಲ್ಲಿ ಸೊಸೆ ಕೆಟ್ಟಿರ್ತಾಳೆ, ಸೊಸೆ ಕೆಟ್ಟಿದ್ದಲ್ಲಿ ಅತ್ತೆ ಚಲೋ ಇರ್ತಾಳೆ, ಏನೂ ಮಾಡೋಕ್ಕಾಗಲ್ಲ. ಇದು ದೇವರ ನಿಯಮ ಅಲ್ಲ, ಇದು ಬಂದಿರೋದು ಹಿಂಗೆ. ಹೆಣ್ಣಿನ ಜೀವನ ಎಲ್ಲೆಲ್ಲೆಲ್ಲನೂ ಅತಂತ್ರನೇ. ಹೆಣ್ಣು ಒಂದು ಸ್ವಂತ ದುಡ್ಡು ತಿನ್ನಕತ್ತಾಳ ಅಂತಂದ್ರೂ ಅದಕ್ಕೂ ಅಂತಾರ.
ಇಲ್ಲ ಮನೇಲಿ ಖಾಲಿ ಕುಂತಾಳಂದ್ರೆ ಅದಕ್ಕೂ ಅಂತಾರೆ, ನೋಡು ಖಾಲಿ ಕುಂತು ಗಂಡ ಒಬ್ಬನೇ ದುಡ್ದು ಹಾಕತಾನ, ಇಷ್ಟು ಮಕ್ಕಳ ಮರಿ ಕರ್ಕೊಂಡು ಇದನ್ನೆಲ್ಲ ಕುಂತು ತಿನ್ನೋದು ಒಂದು ಜೀವನನ ಅಂತ ಅಂತಾರೆ. ಅಲ್ಲ ಮತ್ತು ಹೋಗಿ ಹೊರಗೆ ದುಡಿದ್ರೆ ಈಗ ನೋಡಿ ಎಷ್ಟು ಇದು ದಿಮಾಕು ಹಿಂಗೆ ದುಡ್ಡು ದುಡ್ದು ತಿಂತಾಳಂತ ಹಿಂಗೂ ಅಂತಾರೆ. ಮಂದಿ ಮಾತಾಡೋರು ಬಾಯಿಗೆ ಹತ್ತಿದ್ರೆ ದೇವಲೋಕನೇ ಅಳಸು ಉರುಳಿಸ್ಬಿಡ್ತಾರೆ. ಹ್ಞೂ ಅದಕ್ಕೆ ಸರಿಮ್ಮ, ಪೇಷಂಟ್ಗೆ ಡಿಸ್ಟರ್ಬ್ ಮಾಡ್ತಾಯಿದ್ಲು ನಿಮ್ಮ ಅತ್ತೆ, ಅದಕ್ಕೆ ಬೈದು ಕಳಿಸ್ದೆ. ಹ್ಞೂ ನೀ ನಿನ್ನೇನು ಬೈಯಲ್ಲ, ಪೇಷಂಟು ರಿಕವರಿ ಆಗೋವರೆಗೂ ನೀವು ಇಲ್ಲೇ ಇರ್ಬೋದು.
ಜಾನಕಿ.
ಏನು ರೀ, ಏನಾಯ್ತು? ಊಟ ಅದು ಮಾಡಿರ ಇಲ್ಲ?
ಹೊಟ್ಟಿ ಭಾಳ ಹಸ್ತಿತ್ತ ನನಗೂ ಮನ್ಯಾಗ, ಮತ್ತು ಅಡುಗೆನೂ ಏನಿರಕ್ಕಿಲ್ಲ. ಅದಕ್ಕೆ ರಂಗನ ಹೋಟೆಲ್ದಾಗ ಒಂದು ಪ್ಲೇಟ್ ಇಡ್ಲಿ ತಿಂದು ಬನ್ನಿ. ನಿನಗೆ ಹೋಗಿ ತಿಂದು ಬರೋಕೆ ನಾ ಇಲ್ಲೇ ಇರ್ತೇನೆ.
ಆಕೆ ಇಲ್ಲೇ ಕುಂತಾಳಲ್ಲ, ಮತ್ತೆ ಏನು ಮಾಡೋದಿನ?
ಆಕಿ ಕುಂತ್ರ ಕುಂದ್ರವಾಳ, ನೀ ಹೋಗು ತಿಂದು ಬರೋಗು. ನಿಂದೊಳೆ ತಿಂಡಿ ಆತ್ಕಲ್ಲ. ಅಲ್ಲ, ಗಂಡಲ್ಲಿ ಇದಾಗ್ಬಿತ್ತಾನ, ಈಕಿ ಆರಾಮ್ ಕುತ್ಕೊಂಡು ತಿಂತಾನ, ಹೋಗು.
ಒಂದು ಮಾತು ಕರಿ ಒಂದು ಕರಿತಿದ್ನಲ್ಲ.
ಬ್ಯಾಡ, ಓಕೆ ತಗೋರಿ ಇನ್ನ.
ಆಯ್ತು ತಗೋರಿ, ನಾನು ಹೋಗಿ ತಿಂದು ಬರ್ತೇನೆ. ಹೊರಗೆ ಹೋದಂಗೆ ಮಾಡಿ ಗೊತ್ತಾತಂದ್ರೆ ಏನು ಮಾಡ್ತಾರೆ? ಹ್ಞೂ ಮತ್ತಾಕಿ ಇವ್ರೇನು ಆರಾಮ್ ಕೂತ್ ತಿನ್ನತ್ತಾಳಂತ ಗಡತ್ತಾಗಿ ಅವನ ಮನ್ಯಾಗ ಹೀಗೆ ಬಂದಿರಬೇಕು. ಇಲ್ಲ ರೀತಿ, ಇನ್ನೂ ಇಲ್ಲ. ನಾವು ಬೆಳಗ್ಗೆ ಆಗ್ಬಿಡ್ದಂದ್ರೆ ಹಂಗೆ ಕುಂತಿದ್ದ ಮಾತಾಡಕತ್ತಿದ್ದು. ಅವ್ವ ಎಬ್ಸಕ್ಕೆ ಬಂದಿದ್ಲ, ಎದ್ದು ನಾನು ಒಂದು ಈಟು ಕುಂತಿದ್ನಿ. ಅಟ್ರಾಗ ಫೋನ್ ಬಂತು, ಒಂದ ಕಪ್ ಚಹಾ ಕುಡ್ದಿತ್ತು ನೋಡ್ರಿ. ಏನೂ ಇಲ್ಲ, ಏನೂ ತಿಂದಿಲ್ಲ, ಏನೂ ಉಂಡಿಲ್ಲ, ಹಂಗೆ ಬಂದು ನನಗೆ ಹೊಟ್ಟೆ ಹಸ್ತಿಲ್ರಿ. ನನ್ನ ಗಂಡಗ ಹಿಂಗಾಗೈತಂದ್ಮೇಲೆ ಹೊಟ್ಟೆ ಹಸು ತೊಗೊಂಡು ಏನು ಮಾಡೋದೈತ್ರಿ? ನನಗೆ ಊಟ ಬೇಡ್ರಿ ಅತ್ತಿ, ಊಟ ಅಲ್ಲ ನೀರೂ ಬೇಡ. ನನ್ನ ಗಂಡ ಕಣ್ಣು ಬಿಟ್ಟು ನನ್ನ ಜೊತೆ ಮಾತಾಡೋವರೆಗೂ ಒಂದು ಹನಿ ನೀರನ್ನು ಮುಟ್ಟಲ್ಲ ನಾನು. ಹ್ಞೂ ಹೌದವ್ವ, ಬಗ್ನ ವ್ರತ ಮಾಡು ಅಂದ್ರೆ ನಿನ್ನ ಗಂಡ ಲಘು ಎದ್ದು ಬಿಡ್ತಾನೆ ಏನ ನಿನ್ನ ಚಂಡಾಳ ಅಂತ ಆಕಿನ. ಇಲ್ರಿ ಅತ್ತಿ, ಕರೆನೇ ಹೇಳಕತ್ತೇನ ನಾನು. ಅವನ ಇದನ್ನು ಊಟನ ಮಾಡಿಲ್ಲ, ನಾನು ಉಪವಾಸ ಇದ್ದೀನಿ. ಅಯ್ಯಯ್ಯಯ್ಯ, ಉಪವಾಸ ಅದೀಯ? ಅತ್ತಿ ಮನ್ಯಾಗ ಗಡತ್ತಾಗಿ ತಿಂದು ಬತ್ತಾನ ಬಾಯಿಗೆ ಅಗ್ಗದ ಬರ್ತತಿ. ಬಂದು ಕುಂತಿದಿ ಗಡತ್ತಾಗಿರೋಕೆ ಅಡ್ಡಾಡಕ್ಕೆ ಪವರ್ ಶಕ್ತಿ ಬರ್ತತನ ಅಲ್ಲಿಂದ ಇಲ್ಲಿಗೆ ನಾವು ಬರೋದಕ್ಕೆ ಮತ್ತೆ ನಾನು ಹಿಂದಿಂದ ಬಂದು ಕುಂತಿದಿ. ಹ್ಞೂ ಏನಾರ ಅನ್ಕೊಡ್ರತ್, ನನಗೆ ಅದಕ್ಕೆ ಬೇಕಾಗೈತಿ? ಹಾಂ, ನಾನು ಇಲ್ಲೇ ಮಕ ತಕೊಂಡು ಬರ್ತೀನಿ. ಇಲ್ಲೇ ಅದನ್ನು ಬೆಳಗಿಂದ ರಾತ್ರಿಗಿಂದ ನಾ ಇಲ್ಲೇ ಅದೀನಿ, ಮಕ ತಕೊಂಡು ಒಟ್ಟು ಬಾಯಿ ತೊಳ್ಕೊಂಡು ಬರ್ತೀನಿ. ಕುಕ್ರ ಬಿಡಿ ಇಲ್ಲಿ. ಏನ್ರ ನನ್ನ ಮಗಗೆ ಎಚ್ಚರ ಆತಂದ್ರೆ ನನ್ನ ಗಂಡಿಗೆ ಹೇಳು. ಹ್ಞೂ ಮತ್ತು ಅಲ್ಲಿ ಬಿಟ್ಟು ಇಲ್ಲಿ ಯಾಕೆ ಬಂದು ಕುಂತಿ? ಅಲ್ಲಿ ಒರ್ಸಾಕತ್ತಾರ್ರಿ, ಎಲ್ಲ ಸ್ವಚ್ಛ ಮಾಡಾಕತ್ರ, ಅದಕ್ಕೆ ನಾ ಇಲ್ಲೇ ಬಂದು ಕುಂತೀನಿ. ಅವರು ಎಲ್ಲರೂ ಆ ಕಡೆ ಮಂದಿ ಆ ಕಡೆ ಹೋದ್ರೆ ನನಗೆ ಹೋಗಬೇಡ, ನಿಮ್ಮ ಪೇಷಂಟು ಯಾವಾಗ ಪ್ರಜ್ಞೆ ಬರ್ತೈತೆ ನೋಡ್ಕೊಂತಿರ್ಬೇಕು, ನೀವು ಒಬ್ಬಾಕಿ ಇಲ್ಲೇ ಕುಂದ್ರಮ್ಮ ಅಂತಂದ್ರೆ ಅದಕ್ಕೆ ಕುಂತನ್ರಿ. ಹ್ಞೂ ಇಲ್ಲೇ ಕುಕ್ರ ಬಡಿ ಆರ್ತಂದ್ರೆ ಅವು ಒಳಗೆ ಹೋಗು, ಮತ್ತು ನನ್ನ ಮಗನ ನೋಡ್ಕೊಂತೇರು. ಮತ್ತೆ ಎಲ್ಲಾರ ತಿನ್ನಾಕ ಗಿನ್ನಾಕ ಹೋಗಿಗಿ ಮತ್ತು ಹರಿಯಾಡ್ಕೊಂತ ಹೋಗಾಕ ನೀ ಬಿಡಾಡ್ ನಾಯಿಗತೆ. ಇಲ್ಲಿ ತಗೋರಿ ಅತ್ತಿ, ನಾ ಎಲ್ಲಿ ಹೋಗುದಿಲ್ರಿ. ಅಲ್ಲ ಅತ್ತಿ, ನಿಮ್ಮ ಸಣ್ಣ ಮಗ ಕಾಣಕತ್ತಿಲ್ಲ ಯಾಕ? ಇನ್ನು ಅವನೊಬ್ಬನ ನಿಗರ್ ಬಿಡಬೇಕು, ಇವನೊಬ್ಬನ ನಿಗರ್ ಬಿಡ್ದಿ, ಅವನೊಬ್ಬನ ನಿಗರ್ ಬಿಡಿಬೇಕು, ಹೆಂಗೆ ನಿಗರ್ ಬಿಡಿಲ್ಲ ಅಂತ ಕಾಯಕತ್ತೇನ? ಹಂಗ್ಯಾಕೆ ಮಾತಾಡ್ತೀರಿ ಅತ್ತಿ? ಅಲ್ಲ, ಅನ್ನಗ ಹಿಂಗಾಗೈತಂದ್ರೆ ಯಾರು ಓಡ್ ಬರ್ತಾರಲ್ಲ, ಅದಕ್ಕೆ ಏನ್ರಿಪ್ಪ ನಾ ಇದ್ರಾಗ ಏನೈತೆ ಹೇಳ್ರಿ, ಅವರು ಬಂದೇ ಇಲ್ಲಲ್ಲ ಅದಕ್ಕೆ. ಯಾಕೆ ಬಂದಿಲ್ಲ? ನಿನ್ನೆ ನಮ್ಮ ಬೀಗರು ದೊಡ್ಡ ಮಂದಿಯವರು, ಅವರೆಲ್ಲ ತಮ್ಮದೆಲ್ಲ ಕೆಲಸ ಬಗ್ಸಿ ಎಲ್ಲ ಬಿಟ್ಟು ಓಡಿ ಬಂದಿದ್ರು, ನೀವೇ ಇನ್ನೂ ಬಂದಿರಲಿಲ್ಲ. ಆಕಿ ಪಾಪ ಹೊಟ್ಟಿಲಿ ಅದಾಳ, ಆಕಿ ಬಂದಿಲ್ಲ. ಮತ್ತು ಅವ ದುಬೈಗೆ ದುಡಿಯಾಕೆ ಹೋಗಿದ್ದಾನೆ ನನ್ನ ಮಗ. ಬಾ ಅಂದ್ರೆ ಎಲ್ಲಿಂದ ಬರಬೇಕು? ಅವ್ನ ಸುದ್ದಿನೂ ಮುಟ್ಸೋದಿಲ್ಲ, ನಾವ ಹೇಳೋದು ಇಲ್ಲ. ಯಾಕಂದ್ರೆ ಅಲ್ಲಿ ದೂರ ಇರ್ತಾನ, ಬರಾಕ ಹೋಗಾಕ ಎಂತೂ ಅಡೆ ದಿನ ಬೇಕನ. ಅದಕ್ಕೆ ಅವ ಅಲ್ಲಿ ಆರಾಮಿದ್ರೆ ಸಾಕು. ಇವನ್ ನಾವು ಹೆಂಗಾರ ಇಲ್ಲಿ ಆರಾಮ್ ಮಾಡ್ಕೊಂಡ್ರಾತ. ಅಟ ರೊಕ್ಕ ಖರ್ಚಾಕಿರ್ಬೇಕು. ನಿಮ್ಮ ತವ್ರ ಮನೆಯವ್ರ ಫೋನ್ ಹಚ್ಚಿ ಎಟ್ ರೊಕ್ಕ ಕೊಡೋಣ. ರೊಕ್ಕ ರೀತಿ ಅಷ್ಟು ರೊಕ್ಕ ಇಲ್ರಿ. ಈಗ ಅವರು ಮದುವೆ ಮಾಡಕ್ಕೆ ನಿಂತಾರಲ್ಲ, ಇಲ್ಲೇನು ರೊಕ್ಕ ಖರ್ಚಾಗಲ್ಲ ಅಂದಾರ್ರಿ. ನಾ ಡಾಕ್ಟ್ರನ್ನ ಕೇಳಿದೇನಿ ರೀ, ರೊಕ್ಕ ಖರ್ಚಾಗಲ್ಲ ಅಂದಾರ್ರಿ. ಗುಳಿಗೆ ಔಷಧಕ್ಕೆ ಅಂತ ತೊಡೆ ಹೋಗತ್ತತನ, ನಿನ್ನ ಕೊಳ್ಳಾಗದ್ ನಕ್ಲೆಸ್ ಐತಲ್ಲ, ಹಾಂ ಅದನ್ನ ತೆಗೆದು ಕೊಡು. ಇಲ್ಲಾಂದ್ರೆ ನಿಂದು ಬ್ಯಾರೆದಿತ್ತ ಹಾಕಿದ್ರು, ಹ್ಞೂ ಅದನ್ನು ತೆಗೆದು ಕೊಡು. ಚೈನಾ ಇತ್ತಲ್ಲ ನಿಂದು, ಅದನ್ನು ಒತ್ತಿ ಇಟ್ಟು ನಿಮ್ಮ ಮಾವ ರೊಕ್ಕ ತೊಗೊಂಬರ್ತಾನೆ. ಗುಳಿಗೆ ಔಷಧಕ್ಕೆ ಅಟ್ಟ ಇಟ್ಟು ರೊಕ್ಕ ಹೋಗತ್ತಿಲ್ಲ. ಮತ್ತೆ ಎಲ್ಲಿ ರೊಕ್ಕ? ನಮ್ಮಂತಲ್ಲಿ ಕೈಯಾಗ ರೊಕ್ಕ ಇಲ್ಲ. ನನ್ನ ಸಣ್ಣ ಮಗನ ಕೇಳಿರೋ ಅಂದ್ರೆ ಅವ ಇಲ್ಲ, ದುಬೈಗೆ ಹೋಗ್ಯಾನು. ಈಗ ಕೊಡಬೇಕಾಗಿದ್ದು ನೀನ. ಮತ್ತು ಇದ್ದದ್ದು ಈ ಮಗನ ಹಿಂಗೆ ಹಾಕುಂತಾನ, ಮತ್ತು ಯಾರು ಕೊಡೋರು? ನೀನ ಕೊಡ್ಬೇಕು ನೋಡುವ. ಹೆಂಗೆ ಕೊಡ್ತಿ ಏನು ಮಾಡ್ತಿ ನೋಡು. ಅದನ್ನು ಚೈನಾ ನಿಂದಿತ್ತಲ್ಲ ಅದು, ಹ್ಞೂ ಅದನ್ನು ತಂದು ಕೊಡು ನಿಮ್ಮ ಮಾವನ ಕೈಯಾಗ. ಒತ್ತಿ ಇಡ್ತಾನೆ, ಒತ್ತಿ ಇಟ್ಟು ಬಂದು ಗುಳಿಗೆ ಔಷಧ ತೊಗೊಂಬಂದು ಅವ್ನು ನಾಳೆ ಮತ್ತೆ ಕರ್ಕೊಂಡು ಹೋಗ್ಬೇಕಲ್ಲ. ಮತ್ತು ಎಲ್ಲ ತು ನೋಡ್ತಾರೆ ಅವರು. ಗುಳಿಗೆ ಔಷಧಕ್ಕೆ ಮಾತ್ರ ನಾವು ಕೊಡಬೇಕಲ್ಲ ಮತ್ತೆ ಹೊರಗಿಂದ. ಹಾಂ ನೀ ಅಷ್ಟು ಮಾಡು. ಆತು ರೀತಿ ನನ್ನ ಗಂಡ ಚಲೋ ಆದ್ರಷ್ಟು ಸಾಕ್ರಿ. ನಮ್ಮ ಮಾವರ ಕೈಯಾಗಲ್ರಿ. ನಾಳೆ ಬೆಳಿಗ್ಗೆ ನಾ ಮನೆಗೆ ಹೋಗ್ತೇನೆ ರೀ. ಅವರಿಗೆ ಪ್ರಜ್ಞೆ ಬಂದಮೇಲೆ ಮನೆಗೆ ಹೋಗಿ ಜಳಕ ಪಳಕ ಮಾಡಿ ಅಡುಗೆ ಇದು ಮಾಡಿ ನಿಮಗೂ ಬಿಸಿ ಅಡುಗೆ ಎಲ್ಲ ಮಾಡಿಟ್ಟು ನಿಮ್ಮನ್ನಲ್ಲೇ ಕಳಿಸಿ ನೀವು ಮನೆಗೆ ಹೋಗುವಂತ್ರೆ, ನೀವು ಜಳಕ ಪಳಕ ಮಾಡೋಂತ್ರೆ ನಾನೆಲ್ಲ ಬಿಸಿ ಅಡುಗೆ ಮಾಡಿ ದನಗಳು ಚಾಕ್ರಿ ಎಲ್ಲ ಮಾಡಿ ಮುಗಿಸಿ ಬರ್ತೇನೆ ರೀ. ಅತ್ತಿ ಇವತ್ತು ದನಗಳು ಚಾಕ್ರಿ ರೀ ನಿಮ್ಮ ಮಾವ ಮಾಡಿ ಬರಲಿಲ್ಲ ಈಗೆಲ್ಲ? ದನಗಳು ಚಾಕ್ರಿ ಮಾಡಿ ದನಗಳು ಹುಲ್ಲು ನೀರು ಮೊಸರು ನೀರೆಲ್ಲ ಇಟ್ಟು ತೌಡು ಎಲ್ಲ ಕಲಸಿ ಎಲ್ಲ ಮಾಡಿಟ್ಟು ಎಮ್ಮೆ ಹಿಂಡಿ ಹಾಲು ಹಚ್ಚಿ ಆ ಮನೆ ಕೀಲಿ ಹಾಕ್ಕೊಂಡು ಜಳಕ ಪಳಕ ಮಾಡ್ಕೊಂಡು ಬಂದು ನಾನು. ಮತ್ತು ಮತ್ತೆ ಇನ್ನೇನು ಮಾಡೋದು, ಹಣೆ ಬರ ಮಾಡಬೇಕಲ್ಲ. ಮತ್ತು ನೀ ಇಲ್ಲಿ ಕುಂತಿದ್ದಿ ಗುಳ್ಳವ್ ನಂಗೆ ಮನ್ಯಾಗ ಕೆಲಸ ಹತ್ತಿತ್ತಂತೇಳಿ. ನಾನು ನೋಡ್ತೇನೆ ನನ್ನ ಮಗನಂದ್ರೆ ಇಲ್ಲ ಅಂತ ನಾನು ಕುಂತ ಬಿಡ್ತಾನಂತ ಕೂತಿದ್ದಿ ಕೊಂಡ್ರು. ನಾಳೆ ಹೋಗಿ ಅವಂಗ ಅರಿವು ಆತಂದ್ರೆ ನಾಳೆ ಹೋಗಿ ಎಲ್ಲ ಇದನ್ನು ಮಾಡುವಂತೆ. ನೋಡಮ್ಮ, ಪೇಷಂಟ್ ಕಡೆಯವ್ರು ಯಾರು? ಮನು ಕಡೆ ನಾವರಿ ಮೇಡಮ್ ಅವ್ರೆ. ಅಯ್ಯೋ ನೀವಲ್ಲ, ಕ್ಷಮಿಸ್ರಿ, ಆಗಲೇ ನಾನು ನೋಡಿದ್ನಿ ನೆನಪು ಬಾರೇನು. ಇದು ಪ್ರಜ್ಞೆ ಬಂದೈತ್ರಿ ಅವ್ರಿಗೆ. ಕಣ್ ತೆಗ್ದಾರ, ಬರೇ ಯಾರ್ದೋ ಹೆಸರು ಕನ್ವರ್ಸತ್ತಾರ, ಲಕ್ಷ್ಮಿ ಲಕ್ಷ್ಮಿ ಅನ್ನಕತ್ತಾರ. ಅಯ್ಯೋ ಅವನಿಗೆ ಹೆಜ್ಜೆ ಅಡಗಲಿ ಹುಚ್ಚ ನನ್ನ ಹಾಂಟೆ ಅಂತಂದು ಮುಂದೆ ಇಟ್ರಂತ ಹಡತ್ತಾ ಇಲ್ಲೇ ನಿಂತೀನಿ, ಹಡತ್ತಂದು ಎಲ್ಲೇ ಅದಾನು. ಈಗ ಮೂರು ದಿನದ ಹಿಂದೆ ಬಂದಾಕಿ ಬೇಕಂದ ನಮಗೆ. ಅಯ್ಯಯ್ಯೋ ಲಕ್ಷ್ಮಿ ಲಕ್ಷ್ಮಿ ಅಂತ. ಹ್ಞೂ ಇಂಥವನ ಅದು ಎಲ್ಲ ಕಟ್ಕೊಂಡು ఏంటి ಬರಾನಂದ್ರೆ ಅಂದೇನೋ ಅಂತಾರಲ್ಲ, ಶಾಸ್ತ್ರ ಐತಲ್ಲ ಇವಾಗ. ಹ್ಞೂ ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟವಳು ಮರಿ ಬೇಡ ಅಂತ ಹಂಗಾತಿದ್ ಬಾಳೆ. ಇಪ್ಪತ್ತೊಂದು ವರ್ಷ ಬೆಳೆಸಿ ದೊಡ್ಡವನ್ ಮಾಡಿ ಉಣಿಸಿ ತಿನ್ನಿಸಿ ಓದಿಸಿ ಮಾಡಿ ಎಲ್ಲ ಮಾಡಿ ಉಪಚಾರ ಮಾಡಿ ಅವಕ್ಕೆ ಕಷ್ಟ ಸುಖ ಅವತರ ಚಡ್ಡಿ ಸದ್ಯಕ್ಕೆ ಒಗೆದು ಹಾಕಿ ಎಲ್ಲ ಮಾಡಿ ತಾಯಿ ಬ್ಯಾಡ ಕಟ್ಕೊಂಡು ಹಿಂಟು ಬಂದು ಈಗ ಲಲ್ಲಂಗ್ ಬಲ್ಲಂಗ್ ಲಲ್ಲಂಗ್ ಬಲ್ಲಂಗ್ ಅಲ್ಲಾಡಿ ಅಡ್ಡಾಡ್ಬಿಟ್ಲಂದ್ರೆ ಆಕಿನ ಬೇಕು ನೋಡು. ತಾಯಿ ಹೆಸ್ರು ನೆನೆಸ್ತಾನೆ ನೋಡು, ಏ ಮಗ ನಾಳೆ ನೋಡೋಕೆ ಮಾತೇ ಇಲ್ಲ. ಅಯ್ಯೋ ಅಮ್ಮ, this is too much. ದೊಡ್ಡ ಕೆಟ್ಟ ಮಾತಾಡ್ತೀರಾ ನೀವು. ಅಯ್ಯೋ ದೇವ್ರಿ. ಮೇಡಮ್ ಅವರೇ, ನಮ್ಮ ಯಜಮಾನ್ರಿಗೆ ಪ್ರಜ್ಞೆ ಬಂತಾರೆ, ನಾನು ಹೋಗಿ ನೋಡ್ತೇನೆ ರೀ. ನೋಡಮ್ಮ, ಅಂತ ಮುಗ್ಧ ಸೊಸೆಗೆ ಕಾಡೋದು ಸರಿಯಲ್ಲ. ಅಲ್ಲ, ನಿಮ್ಮಗ ಮಾಡ್ಕೊಂಡ್ರ ತಪ್ಪಿಗೆ ಆ ಸೊಸೆನೇ ಯಾಕೆ ಕಾಡ್ತೀರಾ? ಅಯ್ಯೋ ದೇವ್ರಿ, ಎಂಥ ಕಾಲ ಇದು. ನನಗಂತೂ ನಿಮ್ಮನ್ನು ನೋಡಿದ ತಕ್ಷಣ ಸಿಟ್ಟೇ ಬರುತ್ತೆ. ನಿಂದು ಎಟ್ಟೈತಲ್ಲ ಅಟ್ಟು ತೊಳ್ಕೊಯವ ಈಗ. ಏನ ನೀ ಏನ ನಾ ನನಗೆ ಕೊಡ್ದಲ್ಲ ನಿನ್ನ ಪಗಾರ ತಂದ, ನಿಂದು ಎಟ್ಟೈತಲ್ಲ ಆಟ್ ತೊಳ್ಕೊ. ಏನ ನೀ ಇದ್ದ ಇಲ್ಲದ ಉಪಚಾರ ನನ್ನ ಮುಂದೆ ಹೇಳಕ್ಕೆ ಬರ್ಬೇಡ ತಾಯಿ.
Hi Anu collection, welcome. So ನೋಡಿ, ಮೈಸೂರು ಸೆಮಿ ಸಿಲ್ಕ್ ಒಳಗೆ ರಾಯಲ್ ಬ್ಲೂ ಕಲರ್ನ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ. ಸೀರೆ ನೋಡಿ ಎಷ್ಟು ಸಖತ್ತಾಗಿ ಸ್ಮೂತ್ ಆಗಿದೆ ಅಂತ. ಲಿಮಿಟೆಡ್ ಸ್ಟಾಕ್ ಇದೆ. ಯಾರಿಗಾದರೂ ಸೀರೆ ಬೇಕು ಅಂತಂದರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ. ಮಿಸ್ ಮಾಡಿದ್ರೆ ಸೀರೆ ಬೇಗ ಬೇಗ ಸ್ಟಾಕು ಖಾಲಿಯಾಗಿ ಹೋಗುತ್ತೆ. ಮತ್ತೆ ಸೀರೆ ಬೇಕು ಅಂತ ಕಾಲ್ ಮಾಡಿದ್ರೆ ಸೀರೆ ಸಿಗಲ್ಲ. ಸೊ ಇದ್ದಾಗಲೇ ಬೇಗ ಬುಕ್ ಮಾಡ್ಕೊಳ್ಳಿ. ನಿಮಗೆ ಕಲರ್ ಚಾಯ್ಸಿಂಗ್ ಒಳಗಿಲ್ಲ, ಒಂದೇ ಕಲರು ತರಿಸಿದ್ದೀನಿ, ರಾಯಲ್ ಬ್ಲೂ. ಇದರೊಳಗೆ ಒಂದೇ ಕಲರು ಸಾಕಷ್ಟು ಜನ ಕೇಳ್ತಾಯಿದ್ರು. ಸೊ ಹಾಗಾಗಿ ಇದನ್ನು ಒಂದೇ ಕಲರ್ ತರಿಸಿದ್ದೀನಿ. ನೋಡಿ, ಏನು ಸಖತ್ತಾಗೈತಲ್ಲ ಕಲರು. ನನಗಿದು ಕಾಂಬಿನೇಷನು ಬಾರ್ಡ್ರ್ ನೋಡಿರಿ ಎಷ್ಟು ಸಖತ್ತಾಗಿ ಕೊಟ್ಟಿದ್ದಾರೆ, ಸೂಪರ್ ಆಗೈತೆ. ಹಾಗೆ ಸೀರೆಗೆ ಲಾಸ್ಟಲ್ಲಿ ಕುಚ್ಚೈತೆ. ಪೋಸ್ಟರ್ ನೋಡಿರಿ, ಇದ್ರ ಜೊತೆ ವಿತ್ ಬ್ಲೌಸ್ ಫ್ರೀ. ಕೇವಲ ಕೇವಲ ಹನ್ನೆರಡು ನೂರು ರೂಪಾಯಿ ಮಾತ್ರ. ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ಕೇವಲ ಹನ್ನೆರಡು ನೂರು ರೂಪಾಯಿ ಮಾತ್ರ. ಈ ಥರ ಪ್ರೈಸ್ ಬಂದು ಕೇವಲ ಹನ್ನೆರಡು ನೂರು ರೂಪಾಯಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Online payment, cash on delivery ಇರೋದಿಲ್ಲ.